ಇಂದು ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ದಿನ ಪರಮಪೂಜ್ಯ ಜಗದ್ಗುರು ಭಾರ್ಗವಂದಗಿರಿ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ಸೌದತ್ತಿ ಪೀಠ ಪರಮಪೂಜ್ಯ ಶ್ರೀ ಶ್ರೀ ಭಗೀರಥಾನಂದಪುರಿ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ರಾಂಪುರಹಳ್ಳಿ ಪರಮಪೂಜ್ಯ ಶ್ರೀ ಶ್ರೀ ಸರಗುರು ಚಿನ್ಸ್ವಾಮಿಯವರು ಮಹದೇಶ್ವರ ಬೆಟ್ಟ ಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ಇವತ್ತು ನಾಡಿನ ಸಮಸ್ತ ಬಂಧು ಬಾಂಧವರಿಗೆ ಭಗೀರಥಿ ಭಗೀರಥ ಜಯಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತ ರಾಜ್ಯಾದ್ಯಂತ ಭಗೀರಥನ ಹಬ್ಬ ಬಂದಿದೆ ನಾವು ಮನೆ ಮನೆಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಪೇಟೆ ಪೇಟೆಯಲ್ಲಿ ಎಲ್ಲಾ ಕಡೆಯಲ್ಲಿ ಕೂಡ ರಾಜ್ಯದ ಭಗೀರಥ ಜಯಂತಿಯನ್ನು ಆಚರಿಸಿ ನಮ್ಮ ಒಗ್ಗಟ್ಟನ್ನು ಸ್ಪರ್ಶಿಸಿ ನಾವು ಮಾದರಿ ಆಗಬೇಕೆಂದು ಸಮಸ್ತ ನಾಗರಿಕ ಬಂಧನಗಳಿಗೆ ನಾನು ಭಗೀರಥ ಜಯಂತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈಗ ಏನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏಳು ಕೋಟಿ ಹದಿನೈದು ಲಕ್ಷ ಜನಸಂಖ್ಯೆ ಜನಗಣತಿಯನ್ನ ಬಿಡುಗಡೆ ಮಾಡಿದರೆ ಅದು ಅವೈಜ್ಞಾನಿಕವಾಗಿದ್ದು ಹಿಂದುಳಿದ ವರ್ಗಕ್ಕೆ ಬಹಳ ತೊಂದರೆ ಆಗಿದ್ದು ಸನ್ಮಾನ್ಯ ಶ್ರೀ ಏನು ದೇಶ ಕಂಡಂತ ಜಗಮೆಚ್ಚಿದ ನಾಯಕ ನರೇಂದ್ರ ಮೋದಿಜಿ ಅವರು ಮತ್ತೆ ಏನ್ ಜನಗಣತಿಯನ್ನ ಮಾಡಬೇಕು ಕೇಂದ್ರ ಸರ್ಕಾರದಿಂದ ಅಂತ ಹೇಳಿ ಆದೇಶ ಮಾಡಿದರೆ ಅದು ಸ್ವಾಗತ ನಾನು ಅದಕ್ಕೆ ಸ್ವಾಗತ ಕೋರಿ ಯಾಕಂದ್ರೆ ಅದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ ಈಗ ಏನು ಕೇಂದ್ರದಿಂದ ಮನೆ ಮನೆಗೆ ಬಂದು ದೇಶಾದ್ಯಂತ ನಮ್ಮ ಸಮಾಜದ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಮೂವತ್ತೈದು ಲಕ್ಷ ಇದೆ ಅಂತ ನಾವು ಏನು ತಿಳ್ಕೊಂಡಿದೀವಿ ಅದು ಏನು ಅಂತೇಳಿ ಅದನ್ನೆಲ್ಲ ಒಂದಾಗಬೇಕು ಅಂದ್ರೆ ನಾವೆಲ್ಲರೂ ಕೂಡ ಎಲ್ಲರೂ ಸ್ಪಂದಿಸಿ ಆ ಜನಗಣಕ್ಕೆ ಬಂದಾಗ ಮನೆ ಮನೆಗೆ ಬಂದಾಗ ನಾವೆಲ್ಲ ಸ್ಪಂದಿಸಿ ಅವರಿಗೆ ನಾವು ತಿಳಿಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ ನಾನು ಜಿ ಕೆ ಗಿರೀಶ್ ಉಪಾರ್ ಮಾಜಿ ಅಧ್ಯಕ್ಷರು ಉಪಾರ ಅಭಿವೃದ್ಧಿ ನಿಗಮ ರಾಜ್ಯ ಸಚಿವ ಸಂಪುಟ ಜತೆ ಕರ್ನಾಟಕ ಸರ್ಕಾರ ಬೆಂಗಳೂರು ಎಲ್ಲರಿಗೂ ನಮಸ್ಕಾರ ಅಭಿನಂದನೆಗಳು ಅಡ್ಡ ಅಡ್ಡ ಬಂದು ಹೋದ್ರಿ